ಎಲ್ರಿಗೂ ನಮಸ್ಕಾರ. ಈಗಾಗಲೇ ಒಂದು ಸುದ್ದಿ ಬೇಗ ಬಹುಬೇಗ ಹರಡ್ತಾ ಇದೆ. ಸೊ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಹುಲಿ ಸಾವಿಗೀಡಾಗಿದೆ, ಹುಲಿಗಳು ಸಾವಿಗೀಡಾಗಿದೆ, ಈ ರೀತಿ ಕೆಲವು ಮಾಧ್ಯಮಗಳಲ್ಲಿ ಸುದ್ದಿಗಳನ್ನು ಹರಡಿಸ್ತಾ ಇದ್ದಾರೆ. ಸೊ ದಯವಿಟ್ಟು ಒಂದು ನೀವು ಸುದ್ದಿಯನ್ನು ಪ್ರಸಾರ ಮಾಡಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಮಾಡಿದ್ರೆ ಒಳಿತು. ಯಾಕಂದರೆ ಮಲೆ ಮಹದೇಶ್ವರ ಬೆಟ್ಟ ವನ್ಯಜೀವಿ ವಲಯ ಮೀನ್ಯಂ ಅರಣ್ಯ ಪ್ರದೇಶದಲ್ಲಿ ಈ ರೀತಿ ಘಟನೆ ಜರುಗಿರೋದು. ಒಂದಷ್ಟು ಮಾಧ್ಯಮಗಳಲ್ಲಿ ಮಾತೆತ್ರ ಸಾಕು, ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಹುಲಿ ಸಾವಿಗೆ ಶರಣಾಗಿದೆ ಅಂದ್ಬಿಟ್ಟು ಅವರು ಟಾಪಿಕ್ ಎತ್ಕೋತಾರೆ, ಮತ್ತೆ ಸುದ್ದಿನ ಪ್ರಸಾರ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದು ಆಗಬಾರ್ದು. ಯಾಕಂದರೆ ಮಹದೇಶ್ವರ ಬೆಟ್ಟವನ್ನು ಮೆನ್ಷನ್ ಮಾಡೋದು ಅದು ತರವಲ್ಲ ಅನಿಸ್ತು ನನಗೆ ಯಾಕೋ. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮೂಲಕ ಒಂದು ಸರಿಯಾದ ಒಂದು ಸಂದೇಶವನ್ನು ತಲುಪಿಸ್ಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ವನ್ಯಜೀವಿ ವಲಯ ಏನಿದೆ, ಸೊ ಇಲ್ಲಿ ಮೀನ್ಯಂ ಅರಣ್ಯ ಪ್ರದೇಶದಲ್ಲಿ ಈ ಒಂದು ಪ್ರಕರಣ ನಡೆದಿರುತ್ತೆ. ಸೊ ಇದ್ರ ಸಂಬಂಧಿತವಾಗಿ ಈಗಾಗಲೇ ತನಿಖೆ ಪ್ರಾರಂಭವಾಗಿದೆ. ಅರ್ಥ ಆಯ್ತಾ? ತನಿಖೆ ಪ್ರಾರಂಭವಾಗಿದೆ. ಅಂದರೆ ಒಂದು ಜಾನುವಾರು, ಅಂದರೆ ಒಂದು ಹಸುವನ್ನು ಹುಲಿ ಅಟ್ಯಾಕ್ ಮಾಡ್ತದೆ. ಸೊ ಹುಲಿ ಏನೋ ಅದಕ್ಕೆ ಬೇಕಾದಷ್ಟು ಆಹಾರವನ್ನು ತಿಂದು ತದನಂತರ ಅದ್ರ ಮರಿನೂ ಸಹ ಕರ್ಕೊಂಬರಕ್ಕೆ ಅಂತ ಹೋಗ್ತದೆ. ಸೊ ಅದಾದ ನಂತರ ಔಷಧಿಯನ್ನು ಸಿಂಪಡಿಸಿ ಒಂದಷ್ಟು ಕಿಡಿಗೇಡಿಗಳು ಆ ಹಸುವನ್ನು ತಿನ್ನಲು ಬಂದಂತಹ ಹುಲಿ ಮತ್ತು ಮರಿ ಎರಡೂ ಸಹ ಎಲ್ಲವೂ ಸಹ ಸಾವಿಗೆ ಶರಣಾಗ್ತವೆ. ಒಟ್ಟು 4 ಹುಲಿ ಮರಿಗಳು ಹಾಗೆ ಒಂದು ತಾಯಿ ಹುಲಿ ಈ ರೀತಿ ಸಾವಿಗೆ ಶರಣಾಗ್ತವೆ. ಸೊ ಇದ್ರ ಸಂಬಂಧಿತ ಈಗಾಗಲೇ ಅರಣ್ಯ ಇಲಾಖೆಯವರು ಏನು ಆದಷ್ಟು ಬೇಗ ಒಂದು ತನಿಖೆ ಮಾಡಬೇಕಂತ ಈ ಪ್ರಕರಣದಲ್ಲಿ ಭಾಗವಹಿಸಿದ್ದಾರೆ. ಸೊ ದಯವಿಟ್ಟು ನೀವು ಸುದ್ದಿ ಮಾಡ್ಬೇಕಾದ್ರೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಈ ರೀತಿ ಮಾಡೋದಕ್ಕೆ ಹೋಗಬೇಡಿ. ಮಲೆ ಮಹದೇಶ್ವರ ಬೆಟ್ಟ ವನ್ಯಜೀವಿ ವಲಯ, ಅದರಲ್ಲಿ ಮೀನ್ಯಂ ಅರಣ್ಯ ಪ್ರದೇಶ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ಮಹದೇಶ್ವರ ಬೆಟ್ಟಕ್ಕೆ ಅಲ್ಲಿಗೂ ಸರಿಸುಮಾರು 60ರಿಂದ 70 ಕಿಲೋಮೀಟ್ರ್ ಅಂತರವನ್ನು ಹೊಂದಿರ್ತದೆ. ದಯವಿಟ್ಟು ಸುದ್ದಿಯನ್ನು ಪ್ರಸಾರ ಮಾಡಬೇಕಾದ್ರೆ ನೋಡ್ಕೊಂಬಾಡಿ. ಈಗಾಗಲೇ ನಮ್ಮ ಪತ್ರಿಕಾ ಮಾಧ್ಯಮದವರು ಸರಿಯಾದ ರೀತಿಯಲ್ಲಿ ಸುದ್ದಿಯನ್ನು ತಲುಪಿಸಿದ್ದಾರೆ. ಅದರಲ್ಲಿ ನಮ್ಮ ಮಾಧ್ಯಮದವರು ಒಂದು ಸ್ವಲ್ಪ ಅದನ್ನ ಬೇರೆ ಥರ ಹೇಳ್ತಾ ಇದ್ದಾರೆ, ಅಂದರೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಅನಿಸುತ್ತೆ ಬಹುಶಃ. ಸೊ ಮಹದೇಶ್ವರ ಬೆಟ್ಟದಲ್ಲೇ ಅಲ್ವಾ ಆಗಿರೋದು, ಈ ಥರ ಒಂದು ಆಲೋಚನೆಯಿಂದ ಸುದ್ದಿನೂ ಸಹ ಹಂಗೆ ಪ್ರಸಾರವನ್ನು ಮಾಡ್ತಾ ಇದ್ದಾರೆ. ಮಲೆ ಮಹದೇಶ್ವರ ಬೆಟ್ಟ ವನ್ಯಜೀವಿ ವಲಯ ಮೀನ್ಯಂ ಅರಣ್ಯ ಪ್ರದೇಶದಲ್ಲಿ ಈ ರೀತಿ ಏನು ಪ್ರಕರಣ ನಡೆದಿರ್ತದೆ. ಸೊ ಏನೋ ಒಂದು ಜಾನುವಾರು ಅಂದರೆ ಒಂದು ಹಸುವನ್ನು ಹುಲಿ ಅಟ್ಯಾಕ್ ಮಾಡ್ತದೆ. ತದನಂತರ ಆ ಮರಿಗಳನ್ನು ಸಹ ಏನೋ ಒಂದು ಆಹಾರಕ್ಕೋಸ್ಕರ ಅದನ್ನ ಕರ್ಕೊಂಬರ್ತದೆ. ಸೊ ಏನೋ ಆ ಒಂದು ಗ್ಯಾಪ್ ಏನಿದೆ, ಆ ಒಂದು ಸಮಯ ಏನಿದೆ, ಆ ಸಮಯದಲ್ಲಿ ನಮಗೆ ಪತ್ರಿಕಾ ಮಾಧ್ಯಮದಲ್ಲಿ ತಿಳಿದಂತಹ ಮಾಹಿತಿ ನಮಗೂ ಅಷ್ಟು ಸ್ಪಷ್ಟವಾಗಿ ಗೊತ್ತಿಲ್ಲ. ಆ ಒಂದು ಸಮಯದಲ್ಲಿ ಏನಾಗುತ್ತೆ, ಒಂದಷ್ಟು ಕಿಡಿಗೇಡಿಗಳ ಔಷಧಿಗಳನ್ನು ಸಿಂಪಡಿಸಿ ತದನಂತರ ಆ ಹುಲಿ ಮತ್ತು ಆ ಮರಿಗಳು ಎಲ್ಲವೂ ಸಹ ಸಾವಿಗೆ ಶರಣಾಗ್ತದೆ. ಇದಂತೂ ಬಹಳ ನಿಜಕ್ಕೂ ಒಂದು ಘೋರ ದುರಂತವೇ ಸರಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಏನು ನಮ್ಮ ಪ್ರಾಣಿ ಸಂಕುಲ, ಪಕ್ಷಿ ಸಂಕುಲ ಏನಿದೆ, ಇದಕ್ಕೆ ಹೆಚ್ಚಿನ ಆಸ್ಪದವನ್ನು ನೀಡಬೇಕು. ಸೊ ಇದು ನಿರೀಕ್ಷೆನೇ ಮಾಡದೆ ಆಗದಿರ್ತಕ್ಕಂಥ ಒಂದು ಘಟನೆ ಅಂತ ಹೇಳ್ಬೋದು. ಈ ಥರ ಆಗುತ್ತೆ ಅಂತ ಯಾರೂ ಸಹ ಊಹೆನೂ ಮಾಡಿರಲ್ಲ. ಸೊ ಈ ತರಹದ ಒಂದು ಘಟನೆಗಳು ಮುಂದೊಂದು ದಿನ ಆಗಬಾರ್ದು. ಕಿಡಿಗೇಡಿಗಳಿಗೆ ತಕ್ಕ ಶಿಕ್ಷೆಗಳಾಗಬೇಕು. ದಯವಿಟ್ಟು ನೀವು ಸುದ್ದಿಯನ್ನು ಪ್ರಸಾರ ಮಾಡ್ಬೇಕಾದ್ರೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಅಂತ ಸುದ್ದಿಯನ್ನು ಪ್ರಸಾರ ಮಾಡಬೇಡಿ. ಮಲೆ ಮಹದೇಶ್ವರ ಬೆಟ್ಟ ವನ್ಯಜೀವಿ ವಲಯ, ಮೀನ್ಯಂ ಅರಣ್ಯ ಪ್ರದೇಶ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸಂದೇಶವನ್ನು ರವಾನೆ ಮಾಡಿದ್ದೀವಿ. ಈಗಾಗಲೇ ಒಂದು 4 ದನ ಕಾಯ್ತಕ್ಕಂಥವ್ರನ್ನ ಈಗಾಗಲೇ ತನಿಖೆಗೆ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದಾರಂತೆ ಒಂದು 4 ಜನನ. ಅವ್ರು ಯಾರು, ಏನು, ಆ ನಿಜವಾದ ಆರೋಪಿಗಳು ಯಾರು, ಇದ್ರ ಬಗ್ಗೆ ಅರಣ್ಯ ಇಲಾಖೆಯವರು ಖಂಡಿತವಾಗ್ಲೂ ಸದೆ ಬಡಿತಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ದಯವಿಟ್ಟು ಸುದ್ದಿ ಪ್ರಸಾರ ಮಾಡ್ಬೇಕಾದ್ರೆ ಮತ್ತೊಮ್ಮೆ ಮಗದೊಮ್ಮೆ ಮಾಧ್ಯಮದವರು ದಯವಿಟ್ಟು ಸ್ವಲ್ಪ ನೋಡ್ಕೊಂಡು ಮಾಡ್ರಪ್ಪ. ನಮ್ಮ ಮಹದೇಶ್ವರ ಬೆಟ್ಟದಲ್ಲೆಲ್ಲ, ಮಲೆ ಮಹದೇಶ್ವರ ಬೆಟ್ಟ ವನ್ಯಜೀವಿ ವಲಯ, ಮೀನ್ಯಂ ಅರಣ್ಯ ಪ್ರದೇಶ, ಇಷ್ಟು ಹೇಳ್ತಾ ಈ ಒಂದು ಸಂದೇಶವನ್ನು ನೀಡಿರ್ತೀವಿ. ದಯವಿಟ್ಟು ನಮ್ಮ ಪರಿಸರ ಮತ್ತು ನಮ್ಮ ಪ್ರಾಣಿ ಸಂಕುಲದ ಮೇಲೆ ಹೆಚ್ಚಿನ ಆಸ್ಪದವನ್ನು ನೀಡಿ, ಇದಕ್ಕೆ ಸಂಬಂಧಿತವಾದ ಒಂದು ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ಳಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಯಾವನೋ ಒಬ್ಬ ಪುಣ್ಯಾತ್ಮ ಒಂದು ಕಮೆಂಟ್ ಹಾಕ್ತಾನೆ, ಸೊ ಏನೋ ನೀನು ಅಂತಿದೆಯಲ್ಲಪ್ಪ ಕುಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯ ಕೊಡಿ ಹಾಗೆ ಹೀಗೆ ಅಂತ, ಈಗ ನೋಡು ಹುಲಿಗಳು ಸತ್ತೋಗಿದೆ ಅಂತಾನೆ. ನಿನಗೆ ಒಂದು ಚೂರಾರುವೆ ನಾಲೆಡ್ಜ್ ಇದೇನೆಯ? ಎಂಥ ವಂಕುತನವನ್ನು ಮೆರಿತಾ ಇದೆ ನೀನು. ನೋಡಿ, ನಾವು ಕೇಳ್ತಿರೋದು ನಮ್ಮ ಮಹದೇಶ್ವರ ಬೆಟ್ಟ ಕುಗ್ರಾಮ ಗ್ರಾಮಕ್ಕೆ, ಅರ್ಥ ಆಯ್ತಾ? ಅದನ್ನು ಅರ್ಥ ಮಾಡ್ಕೋ. ಅದನ್ನು ಹೊರತುಪಡಿಸಿ ಏನು ಕಾಡುಗಳಿಗೆಲ್ಲ ಹೋಗ್ಬಿಟ್ಟು ಅರಣ್ಯ ಪ್ರದೇಶದಲ್ಲೆಲ್ಲ ಹೋಗ್ಬಿಟ್ಟು ಮೂಲಭೂತ ಸೌಕರ್ಯ ಕೊಡಿ ಅಂತ ಕೇಳ್ತಿಲ್ಲ. ಪೆಕ್ ಪೆಕ್ಕರು ನನಗೆ ಕಮೆಂಟ್ ಹಾಕೋದನ್ನ ಬಿಡೋ. ಸೊ ನಾಗರಿಕತೆಯನ್ನು ಬೆಳೆಸ್ಕೊ ಅಂತ ನಿನಗೊಂದು ಸಂದೇಶ ನೀಡ್ತಾ ಇದ್ದೀನಿ. ನೋಡಿ, ಬಡವರು ಪಾಪ ಬದುಕಬೇಕಾದ್ರೆ ಅವ್ರಿಗೊಂದು ನಿವಾಸ ಬೇಕು, ಅವ್ರಿಗೊಂದು ಜಾಗ ಬೇಕು. ಸರ್ಕಾರಗಳು ಆ ರೀತಿ ವ್ಯವಸ್ಥೆಗಳನ್ನು ಕೊಟ್ಟು ಅರಣ್ಯದ ಹಂಚಿನಲ್ಲಿ, ಅರಣ್ಯದ ಪ್ರದೇಶದಲ್ಲಿ ವಾಸವಿರ್ತಕ್ಕಂಥ ಜನರನ್ನು ಸ್ಥಳಾಂತರ ಮಾಡಿಬಿಟ್ರೆ ಬೆಸ್ಟ್ ಅಲ್ವಾ? ಅದು ಮಾಡಲ್ಲ, ಇದು ಮಾಡಲ್ಲ. ಅದಕ್ಕೋಸ್ಕರ ನಾನು ಆ ರೀತಿ ಹೇಳ್ತಾ ಇರೋದು, ಅರ್ಥ ಆಯ್ತಾ? ದಯವಿಟ್ಟು ಕುಗ್ರಾಮದ ಜನತೆಗೆ ಮೂಲಭೂತ ಸೌಕರ್ಯ ಕೊಡಿ. ಹಾಗೆ ನಮ್ಮ ಪ್ರಾಣಿ ಪಕ್ಷಿ ಸಂಕುಲಕ್ಕೂ ಸಹ ಒಂದು ಸೂಕ್ತವಾದ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡಿ, ಭದ್ರತೆಯನ್ನು ನೀಡಿ ಅಂತ ಒಂದು ಮನವಿ ಹಾಕೊಳ್ತೀನಿ ಕಣ್ರಪ್ಪ.